ಇನ್ನು ಯಾವ ಕಾಂಪಿಟೆನ್ಸಿಗಳು ಚೆನ್ನಾಗಿದೆ ಅನ್ನುವಂಥದ್ದನ್ನು ನಾವು ಗಮನಿಸಿದರೆ, ಯಾವ ಕಾಂಪಿಟೆನ್ಸಿ, ಯಾವ ಒಂದು ಕಲಿಕಾ ಫಲಗಳು ನಮ್ಮ ಒಂದು ಸಾಧನೆಯಲ್ಲಿ ಅಂತ ನೋಡಿದಾಗ ಮೂರನೇ ತರಗತಿಯಲ್ಲಿ 50%ಕ್ಕಿಂತ ಕಡಿಮೆ ಇದ್ದರೆ ಅವು ತುಂಬ ಕಳವಳಕಾರಿ ಮತ್ತು ಬಹಳಷ್ಟು ನಾವು ಒತ್ತು ಕೊಡಬೇಕು ಅಂತ. ಮೂರನೇ ತರಗತಿಯ ಭಾಷೆಯಲ್ಲಿ ಯಾವುವೂ ಸಹ ರಾಜ್ಯದಲ್ಲಿ 50%ಕ್ಕಿಂತ ಕಮ್ಮಿ ಇಲ್ಲ. ಗಣಿತದಲ್ಲಿ ಒಂದೇ ಒಂದು 47%ರಷ್ಟು ಸಾಧನೆ ಮಾಡಿರೋಂಥದ್ದು ಯಾವುದು ಅಂದರೆ 100 ರೂಪಾಯಿಗಳವರೆಗಿನ ಹಣವನ್ನು ಇಟ್ಕೊಂಡು ಸರಳವಾದ ವಹಿವಾಟನ್ನು ವಿದ್ಯಾರ್ಥಿ ಮಾಡುವಂಥದ್ದು. ಅಂದರೆ ಒಂದು ಆಟಿಕೆಯ ಒಂದು ರೂಪಾಯಿಗಳಿರುತ್ತಲ್ಲ, ಫೇಕ್ ಕರೆನ್ಸಿ ಇರುತ್ತಲ್ಲ, ಆ ಒಂದು ಏನು ಆ ಒಂದು ಟಾಯ್ ಕರೆನ್ಸಿ, ಅವುಗಳನ್ನು ಇಟ್ಕೊಂಡು ವಹಿವಾಟನ್ನು ಮಾಡುವಂಥದ್ದು 47% ಇದೆ. ಅದು ಬಿಟ್ಟರೆ 51% ಕೆಲವಿದ್ದಾವೆ. ನೀವು ಆ ಒಂದು ಸ್ಕ್ರೀನ್ ಮೇಲೆ ತಾವು ಗಮನಿಸ್ಬೋದು, 51% ಇರೋವಂಥದ್ದು, 50% ಇರುವಂಥದ್ದು. ರೆಕಗ್ನೈಸಸ್ ಮಲ್ಟಿಪ್ಲಿಕೇಶನ್ ಅದು ಸಹ ಮತ್ತು ಡಿವಿಷನ್, ಮಲ್ಟಿಪ್ಲಿಕೇಶನ್ ಡಿವಿಷನ್ 50% ಬಂದಿದೆ ಮಕ್ಕಳಿಗೆ, ಅದೊಂದು ಕಡಿಮೆ ಇದೆ. 52%ರಷ್ಟು ಇರುವಂಥದ್ದು formulates and solve simple mathematical problems related to quantity, shape, space and measurements, ಅದು ಸಹ 52% ಇದೆ. ಇನ್ನು ಆರನೇ ತರಗತಿಗೆ ಬಂದರೆ, ಆರನೇ ತರಗತಿಯಲ್ಲಿ ಭಾಷೆಯಲ್ಲಿ ಎರಡು ಕಾಂಪಿಟೆನ್ಸಿ ಇದೆ, ಅವು ಎರಡೂ ಸಹ 50ರ ಮೇಲೆ ಇದೆ. ಗಣಿತದಲ್ಲಿ ಆರನೇ ತರಗತಿಯಲ್ಲಿ 26%ರಷ್ಟು ಬಂದಿದೆ ನೋಡಿ, ಕಳವಳಕಾರಿಯಾಗಿರುವಂಥದ್ದು. ಅದು represents and compares commonly used fractions in daily life. ನೋಡಿ, ಭಿನ್ನರಾಶಿಗಳು ಮಕ್ಕಳಿಗೆ ದಿನನಿತ್ಯದ ಜೀವನಕ್ಕೆ ಭಿನ್ನರಾಶಿಗಳನ್ನು ಹೊಂದಿಸಿ ಅದನ್ನು ರಿಲೇಟ್ ಮಾಡಿಕೊಂಡು ಅದನ್ನು ಕಂಪೇರ್ ಮಾಡೋಂಥದ್ದು ಇದೆಯಲ್ಲ, ಅಂದರೆ ಅರ್ಧ, ಕಾಲ್ಭಾಗ, ಇದು ಮಕ್ಕಳಿಗೆ ಕಷ್ಟ ಆಗಿದೆ. ಸ್ಪಾಟ್ ಆಫ್ ಯೂನಿಟ್ ಹೋಲ್ಸ್, ಒಂದು ಹಣ್ಣಿರುತ್ತೆ, ಅದರಲ್ಲಿ ಅರ್ಧ ಅಂದರೆ ಎಷ್ಟು, ಕಾಲ್ಭಾಗ ಅಂದರೆ ಎಷ್ಟು, 1/2 ಅರ್ಧ, ಎರಡನೇ ಒಂದು, ನಾಲ್ಕನೇ ಒಂದು, ಇದು ಕಷ್ಟ ಆಗಿದೆ. ಆಮೇಲೆ 35% ಇರುವಂಥದ್ದು carries out simple unit conversions, ಸೆಂಟಿಮೀಟ್ರಿಂದ ಮೀಟ್ರಿಗೆ ಬದಲಾಯಿಸುವಂಥದ್ದು ಏನಿದೆಯಲ್ಲ, ಕನ್ವರ್ಷನ್ ಇದೆಯಲ್ಲ ಅಳತೆಗೆ ಸಂಬಂಧಪಟ್ಟಂತೆ, ಅದು 35% ಇದೆ. 36% ಇರುವಂಥದ್ದು solves puzzles and daily life problems involving one or more operations on whole numbers. ಅಂದರೆ ನೋಡಿ, ದಿನನಿತ್ಯದ ಜೀವನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಪರಿಹರಿಸುವಂತಹ ಒಂದು ಲೆಕ್ಕಗಳಿಗೆ ಸಂಬಂಧಪಟ್ಟಂತೆ 36%ರಷ್ಟು ಸಾಧನೆ ಇದೆ. ಮತ್ತು 38%ರಷ್ಟು ಇನ್ನೊಂದಿದೆ, ಅಂದರೆ devise strategies for estimates the distance, length, time, perimeter, ದೂರ, ಅಳತೆ, ಏನು ಮತ್ತು ಕಾಲ, ಪೆರಿಮೀಟರ್ ಸುತ್ತಳತೆ, ಇವೆಲ್ಲವುಗಳು ಸಹ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಟ್ಯಾಂಡರ್ಡ್ ಯೂನಿಟ್ಸ್ ಏನಿದೆ ಅಂದರೆ ಅಳತೆ ಮತ್ತು ಮಾನಕ್ಕೆ ಸಂಬಂಧಪಟ್ಟಂಥ ಒಂದು ಇದರಲ್ಲಿ 38% ಸಾಧನೆಯನ್ನು ಮಾಡಿದ್ದಾರೆ. 40% ಇರುವಂಥದ್ದು describes location and movement using both common language and mathematical vocabulary, understands the notion of map. So ಅದು ಸಹ 40% ಇದೆ. ಸೊ ಈ ರೀತಿಯಲ್ಲಿ ತಾವು ಸ್ಕ್ರೀನ್ ಮೇಲೆ ಗಮನಿಸಬಹುದು. ತುಂಬ ಕಡಿಮೆ ಇರುವಂಥದ್ದು 49% ಇರೋದು ಇದೆ. The world around ಅಸಲ್ಲಿ 34% ಇರುವಂಥದ್ದು ತಾವು ಗಮನಿಸ್ಬೋದು. ಏನು asks questions and makes predictions about simple patterns, ಅಂದರೆ season change, food chain, phases of the moon, ಈ ಥರದ್ದೆಲ್ಲ, ಮೂವ್ಮೆಂಟ್ ಆಫ್ ಸ್ಟಾರ್ಸ್, ಈ ಥರದ ಒಂದು ಸರಳವಾದ ಒಂದು ವಿನ್ಯಾಸಗಳೇನಿದೆಯಲ್ಲ, ಪ್ಯಾಟ್ರನ್ಸ್ ನಮ್ಮ ನೇಚರಲ್ಲಿರುವಂಥದ್ದು, ಅದ್ರ ಬಗ್ಗೆ ಪ್ರಶ್ನೆಗಳನ್ನು ಕೇಳುವಂಥದ್ದು ಮತ್ತು ಪ್ರಿಡಿಕ್ಷನನ್ನು ಮಾಡುವಂಥದ್ದು ಸಂಬಂಧಪಟ್ಟಂಗೆ 34% ಸಾಧನೆ ಮಾತ್ರ ಆಗಿರುವಂಥದ್ದು ಬಹಳ ಕಡಿಮೆ ಇದೆ. 44% ಇರುವಂಥದ್ದು ಇದೆ. Read simple maps of city, state and country to identify natural and human made features. So ತಾವುಗಳು ಇದನ್ನು ದಯಮಾಡಿ ಸ್ಕ್ರೀನ್ ಮೇಲೆ ಇದನ್ನು ಗಮನಿಸಿ ಅಂತ ನಾನು ಕೋರ್ಕೊಳ್ತೇನೆ. ಯಾಕೆಂದರೆ ಎಲ್ಒಗಳು ಯಾವ ರೀತಿ ಇದೆ, ಯಾವ್ಯಾವ ಎಲ್ಒಗಳಿದೆ ಅನ್ನುವಂಥದ್ದನ್ನು ನಾವು ಗಮನಿಸಿದರೆ ಒಳ್ಳೆಯದಾಗತ್ತೆ ಮತ್ತು ಯಾವ ಸಾಧನೆ ಇದೆ ಅಂತ. 9ನೇ ತರಗತಿಗೆ ಬಂದಾಗ ಭಾಷೆಯಲ್ಲಿ ಒಂದೇ ಒಂದು LO ಇದೆ, ಅದನ್ನು 51% ಸಾಧನೆ ಆಗಿದೆ. ಗಣಿತದಲ್ಲಿ ಬಹಳಷ್ಟು LOಗಳು ಕಾಂಪಿಟೆನ್ಸಿಗಳೇನಿದೆಯೇ ತುಂಬ ಕಡಿಮೆ ಇದೆ, 25% ಇರುವಂಥದ್ದಿದೆ. Explores the idea of percentage and applies it to solve problems. ಶೇಕಡಾವಾರು ಕಂಡುಹಿಡಿಯೋಕ್ಕೆ ಸಂಬಂಧಪಟ್ಟಂಗೆ ದಿನನಿತ್ಯದ ಜೀವನದ ಒಂದು ಸನ್ನಿವೇಶಗಳಲ್ಲಿ ಅದನ್ನು ಅನ್ವಯಿಸುವಂಥದ್ದೇನಿದೆ ಬರೀ 25%ರಷ್ಟಿದೆ. 29%ರಷ್ಟಿದೆ. ಇನ್ನೊಂದು ಹೋಲ್ ನಂಬರ್ಸು, ಫ್ರ್ಯಾಕ್ಷನ್ಸು, ಇಂಟೀಜರ್ಸು ಇದ್ರ ಬಗ್ಗೆ explores and understand set of numbers such as, ಅಂದರೆ ಸಂಖ್ಯೆಗಳನ್ನು ಬೇರೆ ಬೇರೆ ಪೂರ್ಣ ಸಂಖ್ಯೆಗಳು, ಫ್ರ್ಯಾಕ್ಷನ್ಸು, ಇಂಟೀಜರ್ಸು ಇವುಗಳಲ್ಲಿ ಅದನ್ನು ರೆಪ್ರೆಸೆಂಟ್ ಮಾಡಲಿಕ್ಕೆ 29%ರಷ್ಟಿದೆ. ಇನ್ನೊಂದು 25% ಇದೆ ಕೊನೆಯದು, applies both inductive and deductive logic to formulate definitions and conjectures. So ತಾವು ಇದನ್ನು 25%ರಷ್ಟಿದೆ. ಇನ್ನೊಂದು ಸ್ವಲ್ಪ ವಿವರಣೆ ಇದೆ, ಅದನ್ನು ನಾನು ವಿವರಿಸ್ಲಿಕ್ಕೆ ಹೋಗಲ್ಲ, ತಾವು ದಯಮಾಡಿ ಅದನ್ನು ಗಮನಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಬಹಳಷ್ಟು ಗಣಿತದ ಬಹಳಷ್ಟು ಕಾಂಪಿಟೆನ್ಸಿಗಳು ಸಾಧನೆ ಆಗಬೇಕಾಗಿರುವಂಥದ್ದು ಮತ್ತು ಸೈನ್ಸಲ್ಲೂ ಸಹ 32% ಇರೋವಂಥದ್ದು ಕೆಲವು ಇದೆ. 32 ಇರುವಂಥದ್ದು distinguishes the characteristics of living organisms. So ಅದ್ರ ಬಗ್ಗೆ ಆ ಒಂದು ಕಾಂಪಿಟೆನ್ಸಿ ಮಕ್ಕಳಿಗೆ ಕಷ್ಟ ಇದೆ. ಫ್ರಮ್ ನಾನ್ ಲಿವಿಂಗ್, ನೋಡಿ ಜೀವಿಗಳು ಮತ್ತು ನಿರ್ಜೀವಿಗಳನ್ನು ಸಂಬಂಧಪಟ್ಟಂಥ ಒಂದು ವಿಶಿಷ್ಟತೆಗಳು, ಗುಣಲಕ್ಷಣಗಳ ಆಧಾರದ ಮೇಲೆ ಅವುಗಳನ್ನು ವರ್ಗೀಕರಿಸುವಂಥದ್ದು ಏನಿದೆಯಲ್ಲ ಅದು ಕಷ್ಟ ಇದೆ ಅಂದರೆ ನಿಜಕ್ಕೂ ನಾವು ಯೋಚನೆ ಮಾಡಬೇಕಾಗತ್ತೆ. ಅದು ಆ ಒಂದು ಏನಿದೆ 32% ಇದೆ. ಈ ರೀತಿ ಇನ್ನೂ ಹಲವಾರು ಈ ರೀತಿ 32, 31% ಇರುವಂಥದ್ದು ಮತ್ತು ಸೋಷಿಯಲ್ ಸೈನ್ಸಲ್ಲೂ ಸಹ ಇದೆ. ತಾವು ಸ್ಕ್ರೀನ್ ಮೇಲೆ ಅದನ್ನು ಗಮನಿಸಬೇಕು ಅಂತ ನಾನು ಕೋರ್ಕೊಳ್ತೇನೆ.